Bottom of the deck divine timing ಇದೆ. So do not be disturb. If something is mean for you, it will be definitely come to you ಅಂತ ಇದೆ. ಅಲ್ಲಿವರೆಗೂ ಏನು ಮಾಡಬೇಕು ಅಂದರೆ ಮೆಡಿಟೇಷನ್ ಮಾಡಿ ಡಿವೈನ್ ಟೈಮಿಂಗ್ ಬರೋವರೆಗೂ. ಯಾರನ್ನು ಜಡ್ಜ್ ಮಾಡಬೇಡಿ. ಮೊದಲನೇದು, ಎರಡನೇದು, ಮೂರನೇದು ಬಾಬಾ ಏನು ಹೇಳ್ತಾರೆ ಅಂತ ಕೇಳುವ ಸಮಯ ನಿಮ್ಮದು. ಮೂರನ್ನು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂದರೆ ಮೊದಲನೇದು, ಎರಡನೇದು, ಅಗೈನ್ ಮೂರನೇದು. ಶುರು ಮಾಡೋಣ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೋಲ್ ಗ್ರೂಪಿಂದ ಸಹಾಯ ಅನ್ನೋದು ಸಿಗುತ್ತೆ. ನಿಮಗೆ ತುಂಬ ಹತ್ತಿರವಾದವರು ಅಥವಾ ನಿಮಗೆ ತುಂಬ ಬೇಕಾದವರು ಅಥವಾ ನಿಮಗೆ ನಿಮ್ಮದೇ ಆದ ಫೀಲ್ಡಲ್ಲಿ ಇರೋರು ಕೂಡ ಇರಬಹುದು. ಅವ್ರ ಕಡೆಯಿಂದ ನಿಮಗೆ ಸಹಾಯ ಸಿಗುತ್ತೆ. ಆ ಸಹಾಯನ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಬ್ಬ ವ್ಯಕ್ತಿಯಿಂದ ಸಹಾಯ ಸಿಗುತ್ತೆ ಅಂದಮೇಲೆ ಅದನ್ನ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆ ವ್ಯಕ್ತಿ ಸಹಾಯ ಮಾಡ್ತಾ ಇಲ್ಲ, ನಿಮ್ಮ ಗುರುಗಳ ಕಡೆಯಿಂದ ನಿಮಗೆ ಸಹಾಯ ಅನ್ನೋದು ಸಿಗ್ತಾ ಇದೆ. ಜೊತೆಗೆ ಫ್ರೀ will ಇದೆ. ಸೊ ಸದ್ಯಕ್ಕೆ ನಿಮ್ಗೆ ಏನೇನ್ ಬೇಕು ಅಂತ ದೇವರಲ್ಲಿ ಕೇಳೋದನ್ನ ಅಥವಾ ಬಾಬಾಲಿ ಕೇಳೋದನ್ನ ನಿಲ್ಲಿಸ್ಬಿಡಿ. ಸೊ ನಿಮ್ಗೇನ್ ಬೇಕು ಅಂತ ಬಾಬಾ ಡಿಸೈಡ್ ಮಾಡಿದ್ದಾರೆ, ಬಾಬಾ ನಿಮ್ಗೆ ಕೊಡೋದನ್ನ ನೀವು ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಸ್ವಲ್ಪ ಫ್ರೀಡಮ್ ದೇವರಿಗೂ ಕೂಡ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಮುಖ್ಯವಾಗಿ ಇಲ್ಲಿ ನಿಮ್ಮ ಆರ್ಕೇಂಜಲ್ಸ್ ಮತ್ತೆ ಏಂಜಲ್ಸ್ ಇದ್ದಾರೆ, ಅವರು ನಿಮ್ಮ ಚಕ್ರ ಬ್ಯಾಲೆನ್ಸ್ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕರ್ಮ ಮೋಸ್ಟ್ ಇಂಪಾರ್ಟೆಂಟ್ ಕರ್ಮ ಇದೆ ಇಲ್ಲಿ. ಸೊ ಕರ್ಮ ಒಂದು ಶಿಕ್ಷೆ ಅಲ್ಲ. ಸೊ ಕರ್ಮ ನಾವು ಮಾಡಿರುವಂಥ ಅಡುಗೆನ ನಾವೇ ಊಟ ಮಾಡುವಂಥದ್ದು. ಸೊ ಹಾಗಾಗಿ ಅದ್ರ ಬಗ್ಗೆ ಬೇಸರ ಬೇಡ ಅನ್ನುವಂಥದ್ದು ಇದೆ. ಸೊ ಎಲ್ಲರಲ್ಲೂ ಭಗವಂತ ಇದ್ದಾನೆ, ಎಲ್ಲವೂ ಭಗವಂತನ ಲೀಲೆ, ಜೊತೆಗೆ ಎಲ್ಲವೂ ಭಗವಂತನದೇ ಆಗಿರೋದ್ರಿಂದ ಸೊ ನೀವು ಭಗವಂತನಿಗೇನು ಕೊಡೋದಕ್ಕಾಗೋದಿಲ್ಲ. ಸೊ ಸದ್ಯಕ್ಕೆ ಏನು ಡಿಫ್ರೆಂಟ್ ಆಗಿ ನಿಮ್ಮ ಜೀವನದಲ್ಲಿ ಏನು ನಡೀತಾ ಇಲ್ಲ ಅಂದ್ರೆ ಯೋಚನೆ ಮಾಡಬೇಡಿ. ಡಿಫ್ರೆಂಟ್ ಆಗಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ, ಅದು ನಿಮಗೆ ಗೋಚರ ಆಗಿಲ್ಲ ಅಷ್ಟೇನೆ. ಸದ್ಯಕ್ಕೆ ಏನೇನ್ ಕರೆಕ್ಟಾಗಿ ಇಲ್ವೋ ಅದೆಲ್ಲವನ್ನು ಕೂಡ ಕರೆಕ್ಟ್ ಮಾಡಬೇಕು ಅಂತ ಭಗವಂತ ಪ್ರಯತ್ನ ಮಾಡ್ತಿದ್ದಾನೆ. ಸೊ ಹಾಗಾಗಿ ನಿಮ್ಮ ಜೀವನ ಬೇರೆಯವ್ರಿಗಿಂತ ಡಿಫ್ರೆಂಟ್ ಆಗಿ ಇದೆ. ಅವ್ರ ಜೀವನದ ಜೊತೆ ನಿಮ್ಮ ಜೀವನನ ಕಂಪೇರ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ತ್ರೀ ಮ್ಯಾಜಿಕ್ ಇದೆ ಇಲ್ಲಿ. ಸೊ ತ್ರೀ ಮ್ಯಾಜಿಕ್ ಯಾವುದು ಅಲ್ವಾ, ಗೊತ್ತಲ್ವಾ? ಸೊ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಮಾತುಗಳು, ಒಳ್ಳೆಯ ಕರ್ಮಗಳು <laughs> ಮಾಡಬೇಕು ಅನ್ನುವಂಥದ್ದು. So good have thoughts, have good thoughts, good words and good deeds. So ಯಾವತ್ತಿದ್ರೂ ಒಳ್ಳೇದೇ ಮಾಡುತ್ತೆ ಅನ್ನುವಂಥದ್ದು ಇದೆ. ಟ್ರಸ್ಟ್, ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ನಂಬಿಕೆನೇ ಇಲ್ಲ ಅಂದ್ರೆ ಕಷ್ಟ.
ಹಾಗಾಗಿ ಜೀವನದಲ್ಲಿ ತುಂಬಾ ನಂಬಿಕೆಯನ್ನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಯಾರ ಮೇಲೆ ನಂಬಿಕೆ ಇಟ್ಕೊಂಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಾಬಾ ಮೇಲೆ ನಂಬಿಕೆ ಇಟ್ಕೊಳ್ಳಿ. ಬಾಬಾ ಖಂಡಿತ ನಿಮ್ಗೆ ಒಳ್ಳೇದಾಗ್ತಾರೆ, ಒಳ್ಳೇದ್ ಮಾಡ್ತಾರೆ. ಸ್ವಲ್ಪ ತಾಳ್ಮೆ ಇರ್ಲಿ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಅನ್ನೋದು ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಧೂನಿ ಇದೆ. ಸೊ ಹೋಮ ಮಾಡಿಸ್ಕೊಂಡ್ರೆ ಒಳ್ಳೇದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮೆಲ್ಲ ನೋವು, ಕಷ್ಟಗಳು, ದುಃಖಗಳು, ಜಲಸ್, ಅನಾರೋಗ್ಯ ಎಲ್ಲವೂ ಕೂಡ ಸಾರಿ ಟು ಸೇ, ಸೊ ಯಾರಿಗೋ ಇಲ್ಲಿ ಫೈನಲ್ ಗುಡ್ ಬೈ ಅಂತ ಅನ್ನಿಸ್ತಾ ಇದೆ. ಸೊ ಎಸ್, ಜಾಸ್ತಿ ಚಿಂತೆ ಮಾಡಬೇಡಿ. ನಿಮ್ಮ ಒಂದು ಯಾರೋ ಕಾಯ್ತಾ ಇದ್ದಂಥ, ಇದಕ್ಕೆಲ್ಲ ಮುಕ್ತಿ ಬೇಕು ಅಂತ ಕೇಳ್ತಿದ್ದಂಥವರಿಗೆ ಮುಕ್ತಿ ಕೂಡ ಬರೋದ್ರಲ್ಲಿ ಇದೆ. ಸೊ ಬಾಬಾ ನಿಮ್ಮನ್ನ ತಮ್ಮ ಹತ್ರ ಕರೆಸ್ಕೊಂತ ಇದ್ದಾರೆ. ಯಾರೋ ಕೆಲವರಿಗೆ, it's a general reading, to don't take too seriously, okay? So ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಆಗ್ತಾ ಇಲ್ಲ ಅಂದ್ರೆ ತಲೆ ಕೆಡ್ಸ್ಕೊಂಬೇಡಿ, ಮೃತ್ಯುಂಜಯ ಹೋಮ ಮಾಡಿಸ್ಕೊಳ್ಳಿ, ಇದರಿಂದ ನಿಮ್ಗೆ ಖಂಡಿತ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಲೈಫ್ ಪರ್ಪಸ್ ಇದೆ. ಸೊ ಲೈಫ್ ಪರ್ಪಸ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ನಿಮ್ಮ ಲೈಫ್ ಪರ್ಪಸ್ ಏನು ಅಂದ್ರೆ, ಸೊ ಭೂಮಿನ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು, ಭೂಮಿ ಮೇಲೆ ಯಾವಾಗ್ಲೂ ಸುಖ, ಶಾಂತಿ, ನೆಮ್ಮದಿ ಇರೋ ಹಾಗೆ ನೋಡ್ಕೊಳ್ಳುವಂಥದ್ದು, ಚೆನ್ನಾಗಿ ಮಳೆ ಬರೋ ಹಾಗೆ ಸದ್ಯಕ್ಕೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅರ್ಕಾಟ್ ಅಂಟಾರ್ಟಿಕಾ ಖಂಡ ಅಥವಾ ಅಯ್ಯಯ್ಯೋ, ಯಾಕೋ ಇವತ್ತು ಬೆಳಗ್ಗೆಯಿಂದನೂ ಹೀಗೆ ಆಗ್ತಾ ಇದೆ. ಆಕ್ಚುಲಿ ನಿನ್ನೆಯಿಂದ ನಾಲ್ಗೆ ಸರಿಯಾಗಿ ಟರ್ನ್ ಆಗ್ತಾ ಇಲ್ಲ. ಸೊ ಎಸ್, ಐಸ್ ಏನಿತ್ತು ಐಸ್ಲ್ಯಾಂಡ್, ಅದೆಲ್ಲವೂ ಕೂಡ ಐಸ್ಲ್ಯಾಂಡ್ ಊರಲ್ಲ, ಅಂಟಾರ್ಟಿಕಾ ಅಥವಾ ಆರ್ಕಾಟ್, ಛೇ ಮತ್ತೆ ಬರ್ತಾ ಇಲ್ಲ ಅದು, ಅದೆಲ್ಲ ಕರ್ಗಿ ನೀರಾಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಎಸ್, ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಪ್ರಾರ್ಥನೆ ಮಾಡಿ, ಏನ್ ಮಾಡಕ್ ಸಾಧ್ಯ ನೋಡಿ, ಭೂಮಿನ ರಕ್ಷಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಭೂಪಟದಲ್ಲಿ ಭೂಮಿಯ ಚಿತ್ರಗಳು ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾವಾಗ ಆಗುತ್ತೋ ಗೊತ್ತಿಲ್ಲ, ಮೇ ಬಿ ಎಷ್ಟು ಇಯರ್ವರೆಗೂ ರೀಡಿಂಗ್ ಇರುತ್ತೋ ಆವಾಗ ಆದಾಗೂ ಕೂಡ ಯಾರು ನೋಡ್ತಾ ಇರಬಹುದೇನೋ ಗೊತ್ತಿಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಈಗಾಗ್ಲೇ ಸೌಂದರ್ಯ ಜಗದೀಶ್ ಅವ್ರನ್ನ ಕಳ್ಕೊಂಡಿದೀವಿ, ಮತ್ತೆ ದ್ವಾರಕೀಶ್ ಅವ್ರನ್ನ ಕಳ್ಕೊಂಡಿದೀವಿ. ಬ್ಯಾಕ್ ಟು ಬ್ಯಾಕ್ ಇನ್ನೊಂದೆರಡು ಮೂರು ಸುದ್ದಿನ ಕೇಳ್ತೀವಿ ಅಂತ ಇದೆ.
ಇಬ್ಬರು ಗುರುಗಳು ಆ, ಅಂತಿಮ ದರ್ಶನದ ಸುದ್ದಿ ಕೇಳ್ತೀವಿ, ಮತ್ತೆ ಇಬ್ರು ಸೆಲೆಬ್ರಿಟೀಸ್ದು ಕೇಳ್ತೀವಿ, ಮತ್ತೆ ಒಂದು ಆ, ಹೆಣ್ಮಗಳು ಸಡನ್ ಆಗಿ ಏನು ಒಂದಷ್ಟು ಚಮತ್ಕಾರ ಆಯಿತು, ಸತ್ತಂಥವ್ರು ಬದುಕು ಬಂದರು ಅನ್ನುವಂಥ ಸುದ್ದಿ ಕೇಳುವಂಥ ಸಾಧ್ಯತೆಗಳು, ಆ ಥರದ್ದೇನೋ ಒಂದು ಒಂದು ಯೋಚನೆ ಅಥವಾ ಆಲೋಚನೆ ಇದೆ ಅನ್ನುವಂಥದ್ದು ಇದೆ. ಸೊ ಯಾರೋ ಇಲ್ಲಿ ಡಿಸೈಡ್ ಮಾಡಿದ್ದಾರೆ ನನ್ನನ್ನು ನಾನು the end ಮಾಡ್ಕೊಳ್ಬೇಕು ಅಂತ. ಸೊ ಹಾಗಾಗಿ ಅವರಿಗೆ ನಿಮ್ಮ ಶುಭಾಶೀರ್ವಾದಗಳನ್ನ ಕಳಿಸಿ, ಅವ್ರ ಮನ ಪರಿವರ್ತನೆ ಆಗಿ ಅವರು ಮತ್ತೆ ಹೊಸ ಬದುಕಿನತ್ತ ಅವರ ಚಿತ್ತ ಹರಿಲಿ, ಮತ್ತೆ ಅವರು ಮತ್ತೊಮ್ಮೆ ಅವರ ಜೀವನನ ಕಟ್ಕೊಳ್ಳಿ ಅಂತ. ಯಾಕೆ ಅಂದ್ರೆ ಅನಾಥೋ ದೈವ ರಕ್ಷಕ ಇರ್ತಾರೆ. ಸೊ ವಾಗ್ದೇವಿ ಫ್ಯಾಮಿಲಿ ನನ್ಗೆ ಹೇಗೋ ಹಾಗೆ ಅವ್ರಿಗೂ ಕೂಡ ಒಂದು ಫ್ಯಾಮಿಲಿ ಸಿಗ್ಲಿ. ಸೊ ಯಾಕೆ ಅಂದ್ರೆ ಕೆಲವು ಸತಿ ನೋಡಿ, ಬದುಕಬೇಕು ಅಂದವರಿಗೆ, ಬದುಕೋ ಆಸೆ ಇದ್ದವರಿಗೆ ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಸಾವು ಬಂದಾಗ. ಆದ್ರೆ ಆ, ಜೀವನ ಪೂರ್ತಿ ಇರುತ್ತೆ, ಆಯುಸ್ಸು ಚೆನ್ನಾಗಿರುತ್ತೆ, ಅವರಿಗೆ ಬದುಕೋ ಇಚ್ಛೆನೇ ಇರೋದಿಲ್ಲ. ಈ ವಿಧಿ ದೊಂಬರಾಟ ಅರ್ಥನೇ ಆಗೋದಿಲ್ಲ. ಸೊ ಅಂಥವರಿಗೆ ನಿಮ್ಮ ಶುಭಾಶೀರ್ವಾದ ಹೋಗ್ಲಿ, ನಿಮ್ಮ ಒಂದು ಪ್ರಾರ್ಥನೆ ಅವರಿಗೆ ಪಾಸಿಟಿವಿಟಿ ಬಂದು ಸೊ ಆ ಒಂದು ಸಾವಿನಿಂದ ಬದುಕಿನೆಡೆಗೆ ಅವ್ರ ಜೀವನ ವಾಪಸ್ ಬರಲಿ ಅಂತ ಹಾರೈಸ್ತೀನಿ. ನೀವು ಕೂಡ ಹಾರೈಸಿ, ತುಂಬಾ ಇಂಪಾರ್ಟೆಂಟ್ ಇದೆ. ನಿಮ್ಮ ಬ್ಲೆಸ್ಸಿಂಗ್ಸಿನ ಅಗತ್ಯ ಇಲ್ಲಿ ಯಾರಿಗೋ ತುಂಬಾ ಇದೆ, ತುಂಬಾ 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 ಇದೆ. ಗುರುವಾರ, ಮುಂದಿನ ಗುರುವಾರದೊಳಗೆ ಈ ಬದಲಾವಣೆಯ ಸುದ್ದಿ ನೀವು ಕೇಳ್ತೀರಾ. ಸೊ ಹಾಗಾಗಿ ಮುಂದಿನ ಗುರುವಾರದವರೆಗೂ ಕಾಯ್ದಿರಾ. ಈ ಗುರುವಾರದಿಂದ ಮುಂದಿನ ಗುರುವಾರದವರೆಗೂ ಕಂಟಿನ್ಯೂಸ್ಲಿ ಪ್ರೇ ಮಾಡಿ, ಎಸ್ಪೆಷಲಿ ಹುಣ್ಣಿಮೆ ದಿನ ಪ್ರೇ ಮಾಡಿ. ಇದು ಇಂಪಾರ್ಟೆಂಟ್ ಇದೆ ಇಲ್ಲಿ ಅಂತ ಹೇಳ್ತಾ ಇದೆ. ಮಿಕ್ಕಿದ್ದು ನಿಮ್ಮ ಇಚ್ಛೆ. Thank you, ಒಳ್ಳೇದಾಗ್ಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಯಾರೋ ಹಾಡು ಕೇಳ್ತಾ ಇದ್ದಾರೆ, ಚಂದಿರ ನಿಲ್ಲದ ಆ ಬಾನಿನಲ್ಲಿ. ನನ್ನ ಫೇವ್ರೆಟ್ ಹಾಡದು. ತುಂಬ ದುಃಖ ಆಗತ್ತೆ. ಆಲ್ is well ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಏನು ಒಬ್ಬ ಗುರುಗಳಲ್ಲ ಇಲ್ಲಿ, ಇಡೀ ದೈವವೇ ಇದೆ. ಸೊ ರಾಮ ಸಾರಿ ದತ್ತಾತ್ರೇಯರಿದ್ದಾರೆ, ಶಿವ ಇದ್ದಾರೆ, ಆಂಜನೇಯ ಇದ್ದಾರೆ, ಕೃಷ್ಣ ಇದ್ದಾರೆ, ಗಣೇಶ ಇದ್ದಾರೆ. One of ascending masters is guiding and protecting you ಅಂತ ಇದೆ. ಸೊ ನಿಮ್ಮ ಆರಾಧ್ಯ ದೈವ ಒಂದು ನಿಮ್ಮನ್ನ ಕಾಪಾಡ್ತಾ ಇದೆ, ನಿಮ್ಗೆ ಗೈಡೆನ್ಸ್ ಕೊಡ್ತಾ ಇದೆ, ನಿಮ್ಮನ್ನ ಸರಿ ದಾರಿಯಲ್ಲಿ ಕರ್ಕೊಂಡು ಹೋಗುತ್ತೆ, ನಿಮ್ಗೆ ರಕ್ಷೆಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಕನಸುಗಳು ತುಂಬಾ ಮುಖ್ಯ. ಸೊ ಕನಸುಗಳ ಮುಖಾಂತರ ನಿಮ್ಮ ಆಸೆಗಳನ್ನ ಈಡೇರಿಸ್ತಾರೆ ಮತ್ತೆ ಕನಸುಗಳ ಮುಖಾಂತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸೊ ಎಸ್, ಭಗವಂತ ಯಾವ ರೀತಿ ಬೇಕಾದ್ರೂ ಬರಬಹುದು, ಬಟ್ ನೀವು ಮಲಗಿದ್ದಾಗ ನಿಮ್ಗೆ ತುಂಬಾ ಭಯ ಆಗತ್ತೆ ಅಂತ ಅನ್ಸುತ್ತೆ. ಸೊ ಬಾಬಾರ ಹೆಸರು ಹೇಳ್ಕೊಂಡು ಅಥವಾ ನಿಮ್ಮ ಇಷ್ಟ ದೈವದ ಹೆಸರನ್ನ ಹೇಳ್ಕೊಂಡು ಮಲ್ಕೊಳ್ಳಿ. ಸೊ ನಿಮ್ಮ ಇಷ್ಟ ದೈವ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ ರಕ್ಷೆಯಾಗಿ ಅನ್ನುವಂಥದ್ದು ಇದೆ. ಇಗ್ನೋರ್ ಅಂತ ಇದೆ. ಈ ಹುಣ್ಣಿಮೆನ ಇಗ್ನೋರ್ ಮಾಡಬೇಡಿ, ಮಾಡಿ ಎರಡೂ ಇದೆ ಇಲ್ಲಿ. ನನಗೆ ಗೊತ್ತಿಲ್ಲ, ನೀವು ಇಗ್ನೋರ್ ಮಾಡಬೇಕು ಅನ್ಸಿದ್ರೆ ಮಾಡ್ಕೊಳ್ಳಿ, ಅಥವಾ ಇಂಪಾರ್ಟೆನ್ಸ್ ಕೊಡಬೇಕು ಅಂದ್ರೆ ಕೊಟ್ಕೊಳ್ಳಿ, ನಿಮಗ್ ಬಿಟ್ಟಂಥ ವಿಚಾರ. ಜೊತೆಗೆ ತುಂಬಾ ಕಡಿಮೆ ಮಾತಾಡಿ, ನಿಮ್ ಜೀವನದ ನೋವು ಬಗ್ಗೆನೇ, ನಿಮ್ ಜೀವನದ ದುಃಖದ ಬಗ್ಗೆನೇ ಇಷ್ಟುದ್ದ ರೈಲ್ ಬಿಡಬೇಡಿ. ಸೊ ಎಲ್ರ ಜೀವನದಲ್ಲೂ ದುಃಖ ನೋವು ಎಲ್ಲವೂ ಇರುತ್ತೆ, ಒಬ್ರಿಗಿಂತ ಒಬ್ರು ಹೆಚ್ಚು ದುಃಖಿಗಳಾಗಿರ್ತಾರೆ. ಸೊ ಎಲ್ಲದಕ್ಕೂ ಅಲ್ಟಿಮೇಟ್ ಕಾರಣ ಏನು ಅಂದ್ರೆ ನಾವೇ. ಸೊ ನಮ್ ಜೀವನದಲ್ಲಿ ಏನೇ ನಡಿಬೇಕು ಅಂದ್ರೂ ನಾವೇನೆ. ಸೊ ಹಾಗಾಗಿ ನಮ್ಮ ಕರ್ಮ ಫಲಗಳಿಗೆ ನಾವೇ ಹೊಣೆ. ಸೊ ಹಾಗಾಗಿ ಇನ್ನೊಬ್ರು ನಮ್ ಕತೆ ಎಷ್ಟೇ ಕೇಳಿದ್ರು ಲಾಸ್ಟ್ ಮಿನಿಟ್ ಅಲ್ಲಿ ಆಯ್ತಪ್ಪ ಬರ್ಲಾ ಟಾಟಾ ಬಾಯ್ ಬಾಯ್ ಅಂತ ಎದ್ದು ಹೋಗ್ತಾರೆ. ಕೆಲವರು ಸಂಬಂಧಿಗಳೆಲ್ಲ ಹೇಳ್ತಾರಲ್ಲ, ಅಕ್ಕಿ ಮೇಲೆ ಆಸೆ ನೆಂಟ್ರ ಮೇಲೆ ಪ್ರೀತಿ ಅಂತ, ಆಸ್ತಿ ಅಂತಸ್ತು ಇರೋವರೆಗೂ ಅಷ್ಟೇನೆ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ. ಸೊ ಇಂಥವ್ರನ್ನ ನಂಬ್ಕೊಂಡಂತೂ ನೀವು ಬದುಕಲೇಬೇಡಿ. ಸೊ ಇವೆಲ್ಲ ಒಂದ್ ರೀತಿ ಯಾ ಅವ್ರಿಗೆ ವರ್ಡೇ ಇಲ್ಲ, ಅಷ್ಟು ಕೆಟ್ಟ ವರ್ಡು ಅಥವಾ ಅಷ್ಟು ಕೆಟ್ಟ ಸ್ಥಾನಕ್ಕೆ ಅವ್ರನ್ನ ಬಿಟ್ಬಿಡಿ. ಸೊ ಅವ್ರ ಬಗ್ಗೆ ಮಾತಾಡಬೇಡಿ ಅಥವಾ ನಿಮ್ಮ ಬಗ್ಗೆನೂ ನೀವು ಜಾಸ್ತಿ ಮಾತಾಡಬೇಡಿ. ಜಸ್ಟ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪಾಸಿಟಿವ್ ಆಗಿ ಇರಿ, ಶಾಂತವಾಗಿ ಇರಿ, ಮೂಡ್ ಸ್ವಿಂಗ್ಸ್ ಕಡೆ ಹೆಚ್ಚಿನ ಗಮನನ ಕೊಡಬೇಡಿ. ನಿಮ್ಮ ಚಿತ್ತ ಶಾಂತವಾಗಿ ಇರಲಿ. ಯಾಕೆ ಅಂದ್ರೆ ಒಂದು ಸೋಲ್ ಜರ್ನಿಲಿ ಇದ್ದೀರಾ, ತುಂಬಾ ಇಂಪಾರ್ಟೆಂಟ್ ಆಗಿದೆ ಸದ್ಯದ ನಿಮ್ಮ ಪರಿಸ್ಥಿತಿ ಅಥವಾ ನಿಮ್ಮ ಮನಸ್ಥಿತಿ ಅಥವಾ ನಿಮ್ಮ ಜೀವನ ಹೋಗ್ತಾ ಇರುವಂತ ರೀತಿ. ಒಂದು ಅಗ್ನಿ ಪರ್ವತನೇ ಇರಬಹುದು ಅಥವಾ ಒಂದು ಜ್ವಾಲಾಮುಖಿನೇ ನಿಮ್ಮೊಳಗೆ ಕುದೀತಾ ಇರಬಹುದು. It's okay. So ಸದ್ಯಕ್ಕೆ ನಿಮ್ಮ ಗುರುಗಳು ನಿಮ್ಗೆ ಮಾರ್ಗದರ್ಶನನ ಮಾಡ್ತಾರೆ. ಬರೀ ಗುರುಗಳಲ್ಲ, ಇಷ್ಟು ದೈವಗಳು ಬಂದಿರೋದು ಅದೇ ಕಾರಣಕ್ಕೆ. ಇಷ್ಟು ದೈವಗಳು ನಿಮ್ಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆ ಮಾರ್ಗದರ್ಶನದ ಮುಖೇನ ನೀವು ಮುಂದುವರಿರಿ. ಸೊ ನೀವು ಯಾವತ್ತೂ ಒಂಟಿ ಅಲ್ಲ. ಬಟ್ ಈ ಒಂದು ಹಂತನ, ಈ ಒಂದು ಲೈಫ್ ಪರ್ಪಸ್ನ ಅಥವಾ ನಿಮ್ಮ ಸದ್ಯದ ಪರಿಸ್ಥಿತಿನ ನೀವ್ ಅಷ್ಟೇ ಫೇಸ್ ಮಾಡ್ಬೇಕು. ನಿಮ್ ಜೊತೆ ಯಾರೂ ಬರೋದಿಲ್ಲ. ಲೈಕ್ ಈ ಕಾರ್ಡ್ ನೋಡ್ತಾ ಇದ್ರೆ, ಸೊ ನನ್ನ ತಮ್ಮನ ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ ಯಾರು ಇರ್ಲೇ ಇರ್ಲಿಲ್ಲ. ಸೊ ಸಾಕಿದ ಅಪ್ಪ ಅಮ್ಮ ಇಬ್ರು ಬಿಟ್ರೆ, ಸೊ ಅದೇ ಜ್ಞಾಪನ ಬರ್ತಾ ಇದೆ. ಸೊ ಹಾಗೇನೆ ಇವತ್ತವರೆಗೂ ಯಾರು ಇಲ್ಲ. ಸೊ ಅದೇ ರೀತಿಲಿ ನಿಮ್ಮ ಸೋಲ್ ಪರ್ಪಸ್ಸಿಗೆ ನೀವು ಬಂದಾಗೂ ಅಷ್ಟೇ, ನಿಮ್ ಜೊತೆ ಸಾವಿರ ಜನ ಲಕ್ಷ ಜನ ನಿಮ್ಗೆ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಟೆನ್ ತೌಸಂಡ್ ಪ್ಲಸ್ ಅಥವಾ ಮಿಲಿಯನ್ ಗಟ್ಟಲೆ ಫ್ರೆಂಡ್ಸ್ ಇರ್ಬೋದು, ಬಟ್ ಅಲ್ಟಿಮೇಟ್ಲಿ ನೀವು ಒಬ್ಬರೇ ಆಗೋಗ್ತೀರಾ ಒಂದು ಕ್ಷಣದಲ್ಲಿ, ಅಥವಾ ನಿಮ್ಮ ಫ್ಯಾಮಿಲಿಗೆ ನೀವು ಒಬ್ಬರೇ ಆಗ್ತೀರಾ, ಬೇರೆ ಯಾರೂ ಇರೋದಿಲ್ಲ ಆ ಜಾಗದಲ್ಲಿ. ಅಂಥ ಸಮಯದಲ್ಲಿ ನೀವು ಒಂಟಿ ಅಂತ ಫೀಲ್ ಮಾಡಬೇಡಿ. ನಿಮ್ಮ ಡಿವೈನ್, ನಿಮ್ಮ ಆರಾಧ್ಯ ದೈವ ನಿಮ್ಮ ಜೊತೆ ಇರುತ್ತೆ, ನಿಮಗೆ ಮಾರ್ಗದರ್ಶನನ ಕೊಡುತ್ತೆ ಅನ್ನುವಂಥದ್ದು ಇದೆ. ಚೇಂಜ್ ಇದೆ. So change, change, change. ನಿಮ್ಮ ಸೋಲ್ ಜರ್ನಿಲಿ ನೀವಿವಾಗ ಸದ್ಯದ ಪರಿಸ್ಥಿತಿಲಿ ಒಂದು ಹೆವಿ ಎನರ್ಜಿಲಿ ಇರ್ಬೋದು, ಅಥವಾ ದಾರಿ ಕಠಿಣವಾಗಿರುವಂಥ ಪರಿಸ್ಥಿತಿಲಿ ಇರ್ಬೋದು. ಬಟ್ ನಂಬಿಕೆ ಇಡಿ, ಬದಲಾವಣೆ ಅನ್ನೋದು ಬರ್ತಾ ಇದೆ. ಯಾವುದು ಪರ್ಮನೆಂಟ್ ಅಲ್ಲ. ಸೊ ಒಂದರಿಂದ ಒಂದು, ಒಂದರಿಂದ ಒಂದು ಬದಲಾವಣೆ ಆಗ್ತಾನೆ ಇರುತ್ತೆ, ಬದಲಾವಣೆ ಬರ್ತಾನೆ ಇರುತ್ತೆ. ಬರ್ತಾ ಇರುವಂಥ ಬದಲಾವಣೆಗೆ ನಿಮ್ಮನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಈ ಜೂನ್ ಜುಲೈ ಕಳೀತಾ ಇದ್ದಂಗೆನೆ ತುಂಬಾ ಒಳ್ಳೆ ದಿನಗಳು ಬರುತ್ತೆ. ಮಳೆ ಹೇಗಿದೆ ಹೇಳು ತಾಯಿ ಅಂತ ಯಾರೋ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮ್ಗೆ ಯಾರು ಈ ಪ್ರಶ್ನೆ ಹಾಕಿದೀರಾ, ನಿಮ್ಗೆ ಒಳ್ಳೆ ಭರ್ಜರಿ ಮಳೆ ಬರುತ್ತೆ, ಬೆಳೆನೂ ಚೆನ್ನಾಗಾಗತ್ತೆ, ಮಳೆ ಬೆಳೆ ಚೆನ್ನಾಗಾಗತ್ತೆ. ಹೂವಿನ ಬೆಳೆನ ಬೆಳ್ಕೊಳ್ಳಿ, ಭತ್ತನ ಬೆಳ್ಕೊಳ್ಳಿ, ಒಳ್ಳೇದಾಗತ್ತೆ ನಿಮ್ಗೆ. ಸೊ ದತ್ತಾತ್ರೇಯರು ಬಂದಿದ್ದಾರೆ ಇಲ್ಲಿ. ಸೊ ಇಲ್ಲೂ ಬಂದಿದ್ದಾರೆ, ಇಲ್ಲೂ ಬಂದಿದ್ದಾರೆ, ಎರಡ್ ಸತಿ ಬಂದಿದ್ದಾರೆ. ಸೊ ಸಮಸ್ಯೆಗಳಿಂದ ಓಡೋಗೋದನ್ನ ನಿಲ್ಲಿಸಿ, ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಇಡೋದು ಹೇಗೆ ಅಂತ ಯೋಚನೆ ಮಾಡಿ. ಸಮಸ್ಯೆಗಳು ಯಾವಾಗೂ ನಿಲ್ಲೋದಿಲ್ಲ, ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಏನ್ ನಾವೇನು ನಾವಿಲ್ಲ ಅಂದ್ಮೇಲೂ ಸತ್ ಮೇಲೂ ಸಮಸ್ಯೆಗಳಿದ್ದೇ ಇರುತ್ತೆ. ಸೊ ಸಮಸ್ಯೆಗಳೇ ಇಲ್ಲ ಅನ್ನಕ್ಕೆ ನಾವೇನು ವಸ್ತುಗಳ, ವ್ಯಕ್ತಿಗಳು ಅಲ್ವಾ? ಸೊ ಜೀವಗಳು, ಜೀವ ಉಸಿರಾಡ್ತಿದೆ ಅಂದ್ರೆ ಸೊ ಹಳೆಯ ಉಸಿರು ಹೋಗಿ ಹೊಸ ಉಸಿರು ಬರ್ಬೇಕು. ಸೊ ಗಾಳಿನ ನಾವು ತಗೊಂಡು ಬಿಡ್ತಾನೆ ಇರ್ಬೇಕು, ಹೊಸ ಗಾಳಿ ಜೊತೆ ಹೊಸ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಸಮಸ್ಯೆಗಳ ವಿರುದ್ಧ ಹೋಗಬೇಡಿ, ಅಥವಾ ಸಮಸ್ಯೆಗಳೇ ಬೇಡ ನನಗೆ ಅಂತ ಸಮಸ್ಯೆಗಳಿಗೆ ಬೆನ್ನು ಹಾಕಬೇಡಿ. ಎಲ್ಲದಕ್ಕೂ ಒಂದು ಕ್ಲಾರಿಟಿ ತಗೊಂಡು ಒಂದು ಸರಿಯಾದ ನಿರ್ಧಾರ ತಗೊಳ್ಳಿ, ಅದನ್ನ ಫೇಸ್ ಮಾಡಿ. ಸೊ ಆಯ್ತಾ ಫೇಸ್ ಮಾಡಿ, ಇಲ್ವಾ ಅದನ್ನ ಬಿಟ್ಬಿಟ್ಟು ಮುಂದುವರಿರಿ, ಇಷ್ಟೇ. ಸೊ ಫೇಸ್ ರಿಯಾಲಿಟಿ ಅನ್ನುವಂಥದ್ದು ಇದೆ. ಶೆಲ್ಫ್ ಲೈಫ್ ಇದೆ. Shelf life, every relationship has a shelf life and end one day ಅಂತ ಇದೆ. ನಾನು ಪರ್ಸ್ನಲಿ ರೀಡಿಂಗ್ ಹಾಕ್ದಾಗೆಲ್ಲ ಈ ಕಾರ್ಡ್ ಬರ್ತಾ ಇತ್ತು. ಸೊ ನಾನು ಅನ್ಕೊಳ್ತಾ ಇದ್ದೆ, ಎಷ್ಟೇ ಆದ್ರೂ ಏನೇ ಆದ್ರೂ ಸತ್ಯ ಗೊತ್ತಿದ್ರು ಕೆಲವು ಸತಿ ಮನ್ಸು ಒಪ್ಕೊಳ್ಳೋದಿಲ್ಲ ಅಂತಾರಲ್ಲ ಹಾಗೆ. ಸೊ ಎಸ್, ನನ್ನ ನನ್ನ ಜೀವನದಲ್ಲಿ ಇದ್ದಂಥ ನೆಗೆಟಿವಿಟಿ ಅಥವಾ ನಂಗಿದ್ದಂಥ ಆ ಒಂದು ಇದೆಲ್ಲ ಹೊರಟೋಗುತ್ತೆ ಅಂತ. ಬಟ್ ಹೇಗಾಯ್ತು ಅಂದ್ರೆ ಸೀರಿಯಸ್ಲಿ ಎಲ್ಲ ಹೊರಟೋಯ್ತು. ಸೊ ಎಲ್ಲ ರಿಲೇಶನ್ಶಿಪ್ಪು ಎಂಡ್ ಆಗೋಯ್ತು. ಈ ಕಾರ್ಡ್ ನೋಡಿದಾಗ ಇದು ನನಗೆ ನನ್ನ ತಮ್ಮನ ಬಗ್ಗೆ ಸೂಚನೆಗಳನ್ನ ಕೊಡ್ತಾ ಇತ್ತು, ಅಥವಾ ರಿಲೇಟಿವ್ಸ್ ಅನ್ಕೊಂಡವ್ರ ಬಗ್ಗೆ ಸೂಚನೆನ ಕೊಡ್ತಾ ಇತ್ತು ಅಂತ ಅವಾಗ ಗೊತ್ತಿತ್ತು. ಬಟ್ ಇಷ್ಟೊಂದು ಪರ್ಟಿಕ್ಯುಲರ್ ಆಗಿ ಆನ್ ಸ್ಪಾಟ್ ಅಲ್ಲಿ ಅದು ಆನ್ಸರ್ ಕೊಡುತ್ತೆ ಅಂತ ಗೊತ್ತಿಲ್ಲ. ಬಟ್ ನಿಮಗೂ ಅಷ್ಟೇನೆ, ನೀವು ಥರ್ಡ್ ಪಾರ್ಟಿ ರಿಲೇಶನ್ಶಿಪ್ ಅಲ್ಲಿ ಇರಲಿ ಅಥವಾ ಬೇರೆ ಯಾವುದೇ ರಿಲೇಶನ್ಶಿಪ್ ಅಲ್ಲಿ ಇರಲಿ, ಸದ್ಯಕ್ಕೆ ಆ ರಿಲೇಶನ್ಶಿಪ್ ಎಂಡ್ ಆಗತ್ತೆ ಒಂದಿನ. ಹಾಗಾಗಿ ಅದ್ರ ಮೇಲೂ ತುಂಬಾ ಅಟ್ಯಾಚ್ಮೆಂಟ್ ಇಟ್ಕೊಂಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಚೇಂಜ್ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಪಕ್ಷಿಗಳನ್ನ ಸಾಕಿದ್ರೆ, ಪಂಜರದಲ್ಲಿ ಇಟ್ಟಿದ್ರೆ ಅದನ್ನ ಹಾರಕ್ಕೆ ಬಿಟ್ಬಿಡಿ, ಬಂಧ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ರಿಲೇಶನ್ಶಿಪ್ ಎಂಡ್ ಆಗಿ ಇನ್ನೊಂದು ರಿಲೇಶನ್ಶಿಪ್ ಬರುವಂತ ಸಾಧ್ಯತೆಗಳು ಇಲ್ಲಿ ಇದೆ. ಓಕೆ, ಸೊ ಎಸ್, ದತ್ತಾತ್ರೇಯರ ಆಶೀರ್ವಾದ ಇಲ್ಲಿ ವಿಶೇಷವಾಗಿ ಇದೆ. ಸೊ ಹಾಗಾಗಿ ಗುರುಗಳು ದತ್ತಾತ್ರೇಯರು ಇಬ್ರು ಇಲ್ಲಿ ನಿಮ್ಗೆ ಹೆಚ್ಚಿನ ಒಂದು ಆಶೀರ್ವಾದನ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು, ನಿಮ್ಗೆ ಈ ರಿಲೇಶನ್ಶಿಪ್ ಎಂಡ್ ತಾನಾಗೆ ಆಗ್ತಾ ಇಲ್ಲ, ನಿಮ್ಮ ಗುರುಗಳು ಈ ರಿಲೇಶನ್ಶಿಪ್ ಅನ್ನ ಎಂಡ್ ಮಾಡಿಸ್ತಾ ಇದ್ದಾರೆ. ಓಕೆ, ಎಂಡ್ ಮಾಡಿಸ್ತಾ ಇದ್ದಾರೆ. ಮತ್ತೆ ಅವ್ರು ನಿಮ್ಮನ್ನ ಸುಮ್ಮನೆ ಬಿಟ್ಟಿಲ್ಲ, ಆ ರಿಲೇಶನ್ಶಿಪ್ ಎಂಡ್ ಮಾಡ್ತಾ ಅವರು ನಿಮ್ ಜೊತೆ ಜೊತೆಯಾಗೆ ಬರ್ತಾ ಇದ್ದಾರೆ. ಲೈಕ್ ಸೋಲ್ ಮಿಷನ್ ಅಲ್ಲಿ ಬಂದಿತ್ತಲ್ಲ, ಹಾಗೇನೆ ಅವರು ಕೂಡ ನಿಮ್ ಜೊತೆ ಜೊತೆಯಾಗೆ ಬರ್ತಾ ಇದ್ದಾರೆ. ಓಕೆ, ಸೊ ಒಳ್ಳೇದಾಗ್ಲಿ. ಸೊ ಸಮಸ್ಯೆನ ಧೈರ್ಯವಾಗಿ ಎದುರಿಸಿ ಅಂತ ಹೇಳ್ತಾ ಆಲ್ is well ಅನ್ನುವಂಥದ್ದು ಇಲ್ಲಿದೆ. ಸೊ ಎಲ್ಲವೂ ಕೂಡ ಒಳ್ಳೇದಕ್ಕೆ ಒಳ್ಳೇದಾಗ್ತಾ ಇದೆ. Take care. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ದುಡ್ಡು, ಹಣ, ಹಣ ಬರ್ತಾ ಇದೆ. ಹಣ ಕಂಡ್ರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತಾರೆ, ಬಟ್ ಯಾವ ಹೆಣನೂ ಬಾಯಿ ಬಿಡೋದಿಲ್ಲ. ಸೊ ದುಡ್ಡು ಬರ್ತಾ ಇದೆ, ಒಂದು ಗಿಫ್ಟ್ ಕೊಡ್ತಾ ಇದ್ದಾರೆ ಬಾಬಾ ನಿಮ್ಗೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಬೆಳೆಗಳಿಗೆ ಒಳ್ಳೆಯ ಬೆಲೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಅಗತ್ಯ ಇರೋರಿಗೆ ಸೇವೆ ಮಾಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅಚೀವ್ ಮಾಡಿ, ಸೋಲ್ ಗ್ರೋತ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ದಾರಿಗಳು ಇದೆ ನಮ್ಮ ಸೋಲ್ನ ನಾವು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಲೈಫ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ. ಸೊ ಅದನ್ನ ಮಾಡಿ, ಸೇವೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಸೈಲೆಂಟ್ ಆಗಿ ಇರಿ, ಲರ್ನ್ ಲ್ಯಾಂಗ್ವೇಜ್ ಆಫ್ ಸೈಲೆನ್ಸ್ ಅಂತ ಇದೆ. So it speak more than thousand words. So ಮೌನ ತುಂಬ ಮಾತಾಡುತ್ತೆ, ಮೌನಕ್ಕೆ ಹೆಚ್ಚು ಬೆಲೆ ಕೊಡಿ. ಜೊತೆಗೆ ಯಾರು ನಿಮ್ಮ ಹತ್ರ ಮೌನವಾಗಿ ಇರ್ತಾರೆ ಅವರ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಒಂದು ಗುಡ್ ನ್ಯೂಸ್ ಕೇಳೋದ್ರಲ್ಲಿ ಇದ್ದೀರಾ, ಒಂದು ಟೈಮ್ ಫಾರ್ ಸೆಲೆಬ್ರೇಷನ್ ಬರೋದ್ರಲ್ಲಿ ಇದೆ. ಸೊ ದೀಪನ ಹಚ್ಚಿ ದೇವರಿಗೆ, ಇದರಿಂದ ಒಳ್ಳೇದಾಗತ್ತೆ. ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ, ದೇವತಾ ಕಾರ್ಯ ಮಾಡ್ತೀರಾ ಅನ್ನುವಂಥದ್ದು ಇದೆ, ಮಾಡಿ, ಇದರಿಂದ ಕೂಡ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ.
ಟ್ರಸ್ಟ್ ಅಂಡ್ ಫೇತ್ ಇದೆ. ಸೊ ನಿಮ್ಮ ನಂಬಿಕೆ ತುಂಬಾ ಸ್ಟ್ರಾಂಗ್ ಆಗಿ ಇರಬೇಕು. ಎಲ್ಲೋ ಒಂದ್ ಕಡೆ ನಿಮ್ಮ ಭಯ, ನಿಮ್ಮ ದುಃಖ ನಿಮ್ಮ ನಂಬಿಕೆಯನ್ನ ಅಳ್ಳಾಡಿಸ್ತಾ ಇದೆ. ಅದಕ್ಕೆ ಅವಕಾಶನ ಕೊಡಬೇಡಿ. ನಿಮ್ಮ ನಂಬಿಕೆಗೆ, ನಿಮ್ಮ ಭಕ್ತಿಗೆ ಎಷ್ಟು ಶಕ್ತಿ ಇದೆ ಅನ್ನುವಂಥ ಅಂದಾಜು ನಿಮ್ಗೆ ಇಲ್ಲ. ಸೊ ಹಾಗಾಗಿ ನಿಮ್ಮ ನಂಬಿಕೆನ ಯಾವುದೇ ಭಯ ಅಥವಾ ಯಾವುದೇ ದುಃಖ ಅಥವಾ ಯಾವುದೇ ಒಂದು ಅಪ್ಸೆಟ್ ನಿಮ್ಮ ಒಂದು ನಂಬಿಕೆಯನ್ನ ಅಥವಾ ನಿಮ್ಮ ದೃಢ ವಿಶ್ವಾಸನ ಇರೋ ಹಾಗೆ ದೃಢವಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು. ಸೊ ಬುಕ್ ಆಫ್ ಲೈಫ್ ಇದೆ. ಸೊ ತುಂಬಾ ಕೆಟ್ಟ ಕೆಟ್ಟ ಹಾಳೆಗಳು ಅಥವಾ ತುಂಬಾ ಕೆಟ್ಟ ದಿನಗಳು ಅಥವಾ ತುಂಬಾ ಕೆಟ್ಟ ಚಾಪ್ಟರ್ ನಿಮ್ಮ ಲೈಫಲ್ಲಿ ಬಂದು ಹೋಗಿರಬಹುದು. ಬಟ್ ಭರವಸೆನ ಕಳ್ಕೊಂಬೇಡಿ. ಮುಂದಿನ ದಿನಗಳಲ್ಲಿ ಇನ್ನ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ಇನ್ನ ಒಳ್ಳೆಯದಾಗಿರುವಂಥದ್ದು, ಇನ್ನ ಸೆಲೆಬ್ರೇಷನ್ ಅಲ್ಲಿ ಇರುವಂಥದ್ದು ಆ ಪುಟಗಳೆಲ್ಲವೂ ಕೂಡ ಇದೆ. ಹಾಗಾಗಿ ಆ ಬಾಳ ಪುಟದಲ್ಲಿ ಒಳ್ಳೆಯ ದಿನಗಳಿಗೋಸ್ಕರ ಕಾಯ್ತಾ ಇರಿ, ಭರವಸೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ಒಳ್ಳೆಯದು ಇನ್ನ ಬಾಕಿ ಇದೆ. ಸ್ಯಾಡ್ನೆಸ್ ಅಂಡ್ ಗ್ಲಾಡ್ನೆಸ್, ಸೊ ಒಂದೇ ನಾಣ್ಯದ ಎರಡು ಮುಖಗಳು ನಿಮ್ಗೋಸ್ಕರ ಕಾಯ್ತಾ ಇದೆ. ಸೊ ಒಂದು ಮುಖ ಅಷ್ಟೇ ನೋಡಿದೀರಾ ಜೀವನದ, ಇನ್ನೊಂದು ಮುಖ ನೋಡೋದು ಬೇಡವಾ, ನೋಡ್ಬೇಕು ಅನ್ನುವಂಥದ್ದು ಇದೆ. ಆರ್ ಬಿ ಐ ಗೈಡ್ಲೈನ್ ಅಲ್ಲಿ ಏನೋ ಒಂದಷ್ಟು ಬದಲಾವಣೆಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹೊಸ ಈ ಕಾಯಿ ನೋಡ್ತಾ ಇದ್ರೆ ನನ್ಗೆ ನಾನೇನ್ ಮಾಡಿದೆ ಅಂದ್ರೆ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ವರಮಹಾಲಕ್ಷ್ಮಿದು ಒಂದು ಇಷ್ಟು ಕಾಯಿನ್ಸ್ ಇತ್ತು. ಸೊ ಎಲ್ಲಾನು ಅಂಗಡಿಗೆ ಕೊಟ್ಬಿಟ್ಟೆ ನಾನು, ಇನ್ನು ಹಬ್ಬ ಮಾಡಬಾರ್ದು ಒನ್ ಇಯರ್ವರೆಗೂ ಅಂತ. ಸೊ ಕೋಪಕ್ಕೆ ಕೊಟ್ಬಿಟ್ಟೆ ನಾನು. ಸೊ ಅದು ಇಲ್ಲಿ ನನಗೆ ಅಣ್ಕ ಮಾಡ್ದಾಗೆ ಆಯ್ತು ಕಾರ್ಡಲ್ಲಿ, ಹಾಗಾಗಿ ನಗು ಬಂತು. ಸೊ ನಿಮ್ಗಷ್ಟೇ ಅಲ್ಲ, ನನ್ನ ಜೀವನದಲ್ಲೂ ಹಂಡ್ರೆಡ್ ಪರ್ಸೆಂಟ್ ಹೇಳುತ್ತೆ ಕಾರ್ಡು. ಸೊ ಹಾಗಾಗಿ ನನ್ನ ಜೀವನ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕೊಡ್ತು ಅಂತಾನೆ ಈ ಕಾರ್ಡ್ಗಳನ್ನ ನಾನು ನಿಮ್ಮವರೆಗೂ ತಲುಪಿಸೋ ಅಂಥ ಪ್ರಯತ್ನನ ಪಟ್ಟಿದ್ದು. ಸೊ ವಾಗ್ದೇವಿ ಶುರು ಮಾಡೋದಕ್ಕೆ ಮೇನ್ ರೀಸನ್ನೇ ಅದು. ಸೊ ನಾನೆಲ್ಲ ಪ್ರಶ್ನೆಗಳಿಗೂ ಕಾರ್ಡ್ ಏನು ನಡೆಯುತ್ತೋ ಅದನ್ನ ಮಾತ್ರ ಹೇಳ್ತಾ ಬಂದಿತ್ತು. ಅದು ಹೇಳ್ದಂಗೆ ನಡೆದಿತ್ತು ಕೂಡ. ಅದು ಒಳ್ಳೇದಿರಲಿ ಕೆಟ್ಟದಿರಲಿ, ಅಥವಾ ಅದು ನನಗೆ ಒಳ್ಳೇದು ಮಾಡಿರಲಿ ಕೆಟ್ಟದ್ದು ಮಾಡಿರಲಿ, ಅದು ವಾರ್ನಿಂಗ್ ಆಗಿರಲಿ ಅಥವಾ ನನಗೆ ಸಾಂತ್ವನ ಆಗಿರಲಿ, ಎಲ್ಲವನ್ನೂ ಕೂಡ ಈ ಕಾರ್ಡ್ ಕೊಟ್ಟಿದೆ. ಸೊ ನನ್ನ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ದೇವ್ರನ್ನ ಬಿಟ್ಟರೆ ಯಾರಾದರೂ ಇದ್ದರೆ ಅದು ಈ ಕಾರ್ಡ್ಸ್ ಮಾತ್ರ. ಸೊ ಹಾಗಾಗಿ ಇದನ್ನ ನಿಮ್ಮವರೆಗೂ ತಲುಪಿಸೋ ಅಂಥ ಪ್ರಯತ್ನದಲ್ಲಿ ಶುರು ಮಾಡಿದಂಥದ್ದು ವಾಗ್ದೇವಿ.
ಇರಲಿ, ಎಲ್ಲ ಏಂಜಲ್ಸಿಗೆ ಡಿವೈನಿಗೆ ಬಿಟ್ಟಂಥದ್ದು. ಸೊ ಅವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ಹೃತ್ಪೂರ್ವಕ ಶಿರಸಾಷ್ಟಾಂಗ ಆತ್ಮಪೂರ್ವಕ ನಮಸ್ಕಾರಗಳು ಎಲ್ಲ ಡಿವೈನ್ ಟೀಮಿಗೆ. ಸೊ ಹಾಗಾಗಿ ಯಾವಾಗಲೂ ಸೋತೆ ಅಂತ ದುಃಖ ಬೇಡ, ಗೆಲ್ಲೋ ದಿನಗಳು ಇದೆ. ಆ್ಯಕ್ಚುಲಿ ನೀವು ಸೋತಿಲ್ಲ, ಗೆದ್ದೇ ಇದ್ದೀರಾ ಅನ್ನುವಂಥದ್ದು ಇದೆ. ಯಾವಾಗಲೂ ಒಂದೇ ಎಕ್ಸ್ಪೆಕ್ಟ್ ಮಾಡಬೇಡಿ, ಅನ್ಎಕ್ಸ್ಪೆಕ್ಟೆಡ್ ಕೂಡ ನಿಮಗೆ ಎಕ್ಸ್ಪೆಕ್ಟೆಡ್ಗಿಂತ ಹೆಚ್ಚಿನ ಗೆಲುವನ್ನ ತಂದ್ಕೊಡುತ್ತೆ. ಬ್ಯಾಲೆನ್ಸ್ ಮಾಡಿ ಫೈನಾನ್ಷಿಯಲ್ ವಿಚಾರನ ಅನ್ನುವಂಥದ್ದು ಇದೆ. ಸೊ ಈಗ ತಾನೇ ಹೇಳಿದೆ, ಬ್ಯಾಲೆನ್ಸೇ ಬಂದಿದೆ ಇಲ್ಲಿ. ಸೊ ನಿಮ್ಮ ಎನರ್ಜಿನ ಕೂಡ ಬ್ಯಾಲೆನ್ಸ್ ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಸ್ವಲ್ಪ ಪ್ರಾಣಾಯಾಮ ಮಾಡಿ ಅನ್ನುವಂಥದ್ದು ಇದೆ. ಪ್ರಾಣಾಯಾಮ ಮಾಡೋದ್ರಿಂದ ನಿಮಗೆ ಖಂಡಿತ ಒಳ್ಳೇದಾಗತ್ತೆ. ಬ್ರೀತಿಂಗ್ ಎಕ್ಸಸೈಸ್ ಮಾಡಿ ಅನ್ನುವಂಥದ್ದು. The power of ಊದಿ ಇದೆ. ಸೊ ಊದಿ I mean ವಿಭೂತಿನ ಧಾರಣೆ ಮಾಡಿ. ನಿಮ್ಮ ದೇಹದ ಯಾವುದಾದ್ರೂ ಭಾಗಕ್ಕೆ ನೋವಾಗ್ತಿದ್ರೆ ಅಥವಾ ಏನಾದ್ರೂ ಸಮಸ್ಯೆ ಇದ್ರೆ ಅಲ್ಲೂ ಕೂಡ ಹಚ್ಚಿ, ಅವರ ಹೆಸರು ಹೇಳ್ಬಿಟ್ಟು ಹಚ್ಚಿ, ಬಾಬಾರ ಹೆಸರು ಹೇಳಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಜೊತೆಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಮೆಂಟಲಿ, ಎಮೋಷ್ನಲಿ, ಫಿಸಿಕಲಿ ಎಲ್ಲ ಸಮಸ್ಯೆಗಳು ಚಮತ್ಕಾರದ ರೀತಿ ಬಗೆಹರಿಯುತ್ತೆ. ಇದನ್ನ ನಂಬಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಜೀವನದಲ್ಲಿ ಏನೇ ಬದಲಾವಣೆ ಬರಬೇಕು ಅಂದ್ರೂ ಈ ಡಿವೈನ್ ಟೈಮಿಂಗ್ ಬರಬೇಕು. ಅಲ್ಲಿವರೆಗೂ ಮೆಡಿಟೇಷನ್ ಅನ್ನುವಂಥ ಅಸ್ತ್ರನ ನಿಮ್ಮದಾಗಿಸಿಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದೇ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಯಾರೋ ನೀವಾಗಿರ್ಬೇಡಿ, ನೀವು ನೀವಾಗಿರಿ. ಇನ್ನೊಬ್ಬರ ಮಾತುಗಳನ್ನ ಕೇಳಬೇಕು. ಇನ್ನೊಬ್ಬರ ಇನ್ಫ್ಲೂಯೆನ್ಸ್ ಯಾವಾಗಲೂ ನಮ್ಮ ಮೇಲಿರುತ್ತೆ, ಪ್ರತಿಯೊಬ್ಬರ ಮೇಲೂ ಇರುತ್ತೆ. ಆದ್ರೆ ಅದನ್ನ ಮೀರಿ ನಮ್ಮ ವ್ಯಕ್ತಿತ್ವದ ಕನ್ನಡಿ ನಾವಾಗಿರ್ಬೇಕು. ಸೊ ಇದು ತುಂಬಾ ಮುಖ್ಯ ಅಂತ ನಂಗೆ ಅನ್ಸುತ್ತೆ. ಗೊತ್ತಿಲ್ಲ ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ತಗೊಳ್ಳಿ. ತುಂಬಾ ಸೀರಿಯಸ್ ಆಗೋಯ್ತು ರೀಡಿಂಗ್ ಅಂತ ಅನ್ಸೋರಿಗೆ ನಗು ನಗೋದನ್ನ ಕಲ್ತಿದ್ದೀರಾ, ಮರ್ತೋಗಿದ್ದೀರಾ ಗೊತ್ತಿಲ್ಲ, ನಗಿ ಅನ್ನುವಂಥದ್ದು ಇದೆ. ನಗ್ನಗ್ತಾ ಇರಿ. ಇಲ್ಲಿ ಅದಕ್ಕೆ ಎಷ್ಟೊಂದ್ ಜನ ಬುದ್ಧ ಇದ್ದಾರೆ. ಇಲ್ಲಿ ಇರೋ ಬರೋ ಬುದ್ಧ ಎಲ್ಲ ಟೇಬಲ್ ಮೇಲೆ ಇದೆ. ಲಾಫಿಂಗ್ ಬುದ್ಧಗಳೆಲ್ಲ ಸುಮಾರು ಲಾಫಿಂಗ್ ಬುದ್ಧ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಅಟ್ಲೀಸ್ಟ್ ಅವ್ರು ನೋಡಾದ್ರು ನಗ್ ನಗ್ಲಿ ಅಂತ. ಸೊ ನಗಿ, ಚೆನ್ನಾಗಿರಿ, ದುಡ್ಡು ಬರ್ತಾ ಇದೆ, ಆರೋಗ್ಯ ಸರಿ ಹೋಗ್ತಾ ಇದೆ.